ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ದಿನಾಂಕ ನಾಲ್ಕು ಐದು ಎರಡು ಸೊನ್ನೆ ಎರಡು ಐದು ಘಟಪ್ರಭಾ ಪಟ್ಟಣದಲ್ಲಿ ಮಹರ್ಷಿ ಭಗೀರಥ ಮಹಾರಾಜರ ಜಯಂತಿ ಆಚರಣೆ ದೇಶದೆಲ್ಲೆಡೆ ಯಂತೆ ಘಟಪ್ರಭಾ ವಿವಿಧ ಭಾಗಗಳಲ್ಲಿ ಮಧುಕರ ದೇಶಪಾಂಡೆ ಇನಾಮದಾರ ಸರ್ಕಾರಿ ಪ್ರೌಢಶಾಲೆ, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಲ್ಲಾಪುರ ಪಿ ಜಿ, ಶ್ರೀ ಭಗೀರಥ ಸರ್ಕಲ್ ಘಟಪ್ರಭಾದ ಪುರಸಭೆಯ ಕಾರ್ಯಾಾ ಲಯದಲ್ಲಿ, ಶ್ರೀ ಶಿವ ಭಗೀರಥ ಸೌಹಾರ್ದ ಸಹಕಾರಿ ಸಂಘದಲ್ಲಿ, ಆಚರಿಸಲಾಯಿತು. ಕನ್ನಡ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಡಾ.ಕೆಂಪಣ್ಣ ಚೌಕಶಿ, ಸಾಮಾಜಿಕ ಕಾರ್ಯಕರ್ತ ಶ್ರೀಕಾಂತ ವಿ ಮಹಾಜನ, ಉಮೇಶ್ ನಾಯಿಕ, ಅರವಿಂದ ಬಡಕುಂದ್ರಿ, ಮಾರುತಿ ಕಾ ಹುಕ್ಕೇರಿ, ಯಲ್ಲಪ್ಪ ಅಟ್ಟಿಮಿಟ್ಟಿ,ನಾಗರಾಜ್ ನಾಯಿಕ, ಕಾಡಪ್ಪ ನಾಯಿಕ್,ತಮ್ಮಣ್ಣಾ ಅರಭಾವಿ, ಲಕ್ಷ್ಮಣ್ ನೇಗಿನಾಳ, ಪೀರಪ್ಪ ನಾಯಕ, ಕೆಂಪಣ್ಣ ನಾಯಕ್, ಜಯಪ್ಪ ನಾಯಿಕ್, ಸಿದ್ದಲಿಂಗ ನಾಯಿಕ್, ಆಡಿವೇಪ್ಪ ಮನ್ನಿಕೇರಿ, ಮುತ್ಯಪ್ಪ ನಾಯಿಕ, ಪರಶುರಾಮ ಮೂಪಗಾರ್, ಶಶಿಧರ ಚೌಕಶಿ ಬಿ ಕೆ ಉಪ್ಪಾರ್, ಸತ್ತೇಪ್ಪ ಹಳ್ಳೂರ್, ಮಡ್ಯಪ್ಪ ರಾಜಾಪುರೆ, ಶಾಂತು ರಾಜಾಪುರೆ, ಉದಯ್ ಚಿಗಡೊಳ್ಳಿ, ಪರಶುರಾಮ್ ಸೊಲ್ಲಾಪುರ, ಇನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ ಶಿರೂರ A ಒಂಬತ್ತು ನ್ಯೂಸ್ ಬೆಳಗಾವಿ.